ತನಿಷಾ ಅವರು ವರ್ತೂರು ಸಂತೋಷ್ ಜೊತೆ ತಮ್ಮ ಸಂಬಂಧದ ಬಗ್ಗೆ ಮುಕ್ತವಾಗಿ ಮಾತನಾಡಿದ್ದಾರೆ. ಲವ್, ಕ್ರಶ್, ಮದುವೆ ಬಗ್ಗೆ ತನಿಷಾ ಹೇಳಿದ್ದೇನು ಗೊತ್ತಾದ್ರೆ ನಿಜಕ್ಕೂ ಕೂಡ ಶಾಕ್ ಆಗ್ತೀರಾ ನೋಡಿ. ನಾನು ಅವರನ್ನ ಸ್ನೇಹಿತ ಎಂದುಕೊಂಡೆ, ಆದರೆ ಹೊರಗಡೆ ನೋಡುವವರಿಗೆ ಅದು ಜಾಸ್ತಿ ಕಾಣಿಸಿದೆ. ನಾನು ಬೇರೆಯವರ ಜೊತೆ ಸಲುಗೆ ಇಲ್ಲ, ಹಾಗಾಗಿ ವರ್ತೂರು ಜೊತೆ ಕ್ಲೋಸ್ ಆದಾಗ ಹಾಗೆ ಅನ್ಸಬಹುದು ಅಂತ ಹೇಳಿದ್ದಾರೆ. ಇನ್ನು ಬಾಸ್ ಮನೆಯಲ್ಲಿ ಅಂದ್ರೆ ಬಿಗ್ ಬಾಸ್ ಮನೆಯಲ್ಲಿ ವರ್ತೂರು ಸಂತೋಷ್ tanishakuppanda ಜೊತೆಗೆ ಬಾಂಧವ್ಯ ಹೊಂದಿದ್ರು. ಆದ್ರೆ ಈ ಬಗ್ಗೆ ಕೆಟ್ಟದಾಗಿ ಕೆಲವರು ಮಾತನಾಡಿದ್ರು. ತಮ್ಮ ಸ್ನೇಹದ ಬಗ್ಗೆ ಕೆಟ್ಟದಾಗಿ ಮಾತನಾಡಿದವರಿಗೆ ವರ್ತೂರು ಸಂತೋಷ್ ಖಡಕ್ ಉತ್ತರ ಕೊಟ್ಟಿದ್ದಾರೆ. ಜೊತೆಗೆ ತಮ್ಮ ಹಾಗೂ ತುಕಾಲಿ ಸಂತು ಅವರ ಸ್ನೇಹದ ಬಗ್ಗೆ ಕೂಡ ವರ್ತೂರು ಸಂತೋಷ್ ಮಾತನಾಡಿದ್ದಾರೆ. ಹೌದು, ತನಿಷಾ ಹಾಗೂ ವರ್ತೂರು ಸಂತೋಷ್ ಭೇಟಿಯ ಫೋಟೋಗಳು ಸೋಷಿಯಲ್ ಮೀಡಿಯಾಗಳಲ್ಲಿ ಭಾರೀ ವೈರಲ್ ಆಗಿವೆ. ಇನ್ನು ತನಿಷಾ ಹೋಟೆಲ್ ತಿಂಡಿ ತಿಂದು ತುಂಬಾ ಚೆನ್ನಾಗಿದೆ ಅಂತ ಹೇಳಿ ಬಂದಿದ್ದಾರೆ. ಹೌದು, ತನಿಷಾ ವರ್ತೂರು ಸಂತೋಷ್ ಅವರಿಬ್ಬರ ಅಪೂರ್ವ ಸ್ನೇಹಕ್ಕೆ ಸಾಕ್ಷಿಯಾಗಿ ಈ ಭೇಟಿ ಇದೆ ಅಂತ ಭಾರೀ ವೈರಲ್ ಆಗಿರುವಂತಹ ವಿಡಿಯೋಗಳು ಕೂಡ ಎಲ್ಲೆಡೆ ವೈರಲ್ ಆಗ್ತಿದೆ ನೋಡಿ. ಇದರಿಂದ ನಮ್ಮಿಬ್ಬರ ಮಧ್ಯೆ ಲವ್ ಇಲ್ಲ, ಮ್ಯಾರೇಜ್ ಮಾಡಿಕೊಳ್ಳುವಂತಹ ಯೋಚನೆಯೂ ಕೂಡ ಇಲ್ಲ, ನಾವಿಬ್ಬರು ಫ್ರೆಂಡ್ಸ್ ಅಷ್ಟೇ ಎಂದು ಇಬ್ಬರು ಕೂಡ ಬಾಯಿ ಬಿಟ್ಟು ಹೇಳಿದ್ದಾರೆ. ಹೀಗಾಗಿ ಸ್ನೇಹಕ್ಕೆ ಹೊರತುಪಡಿಸಿದ ಯಾವುದೇ ಸುದ್ದಿಗೆ ಅವಕಾಶ ಇಲ್ಲ ಅನ್ನಬಹುದು. ವರ್ತೂರು ಸಂತೋಷ್ ಮನೆಯ ಕಾರ್ಯಕ್ರಮದಲ್ಲಿ tanishakuppanda, ತುಕಾಲಿ ಸಂತೋಷ್ ಸೇರಿ ಅನೇಕರು ಬಿಡುವು ಮಾಡಿಕೊಂಡು ಆಗಮಿಸಿದ್ರು. ಈ ವೇಳೆ ತನಿಷಾ ಸಾಕಷ್ಟು ಹೈಲೈಟ್ ಆದ್ರು. ವರ್ತೂರು ಸಂತೋಷ್ ತಾಯಿ ಜೊತೆ ತನಿಷಾ ಖುಷಿ ಖುಷಿಯಿಂದ ಮಾತಾಡಿದ್ರು. ಈಗ ಇದನ್ನ ಎಲ್ಲರೂ ಕೂಡ ಅಪಾರ್ಥ ಮಾಡ್ಕೊಂಡಿದ್ರು. ಇದಕ್ಕೆ ಅವರು ತಕ್ಕ ಉತ್ತರವನ್ನ ಕೊಟ್ಟಿದ್ದಾರೆ ನೋಡಿ.